ಯವ್ವ, ಕೆಲಸ ಅಂತ ಎಲ್ಲ ಮುಗೀತು. ಹೋಳ್ಗಿನೂ ಆಯ್ತು, ಚಪಾತಿನೂ ಆಯ್ತು, ಬದ್ನಿಕಾಯಿ ಪಲ್ಯನೂ ಆಯ್ತು, ಕಡ್ಲಿಬೇಳೆ ಚಟ್ನಿ ಆಯ್ತು, ಅಂಬರ್ ಸಾರನೂ ಆಯ್ತು, ಅನ್ನನೂ ಆಯ್ತು, ಎಲ್ಲನೂ ಆಯ್ತು. ಹೋಗಿ ಇದೊಂದು ಕೂಡ ನೀರು ತಂದಿಡ್ತೀನಿ. ಇದೊಂದು ಕೂಡ ನೀರು ತಂದಿಡ್ಕೊಡ್ದ ಹೊತ್ತ ಮುಣಗ್ತೈತಿ. ಬನ್ನಿ ಕೊಡೋದೊಂದೈತಿ. ನಮ್ಮ ಅತ್ತಿಗೆ ಹೇಳ್ತೀನಿ ತಡಿ. ಅತ್ತಿಯರ, ಇದೊಂದು ಕೂಡ ನೀರು ತಗೊಂಡ್ಬರ್ತೀನಿ ರೀ.
ಆಹಾಹಾ, ಸೌಂಗ್ ನೋಡು ಸೌಂಗ. ಏನ್ ಬಾರಿ ಸೀರೆ ಉಟ್ಟಿ, ಕೊಳ್ಳಾಗೇನು ಹಾಕೊಂಡಿ, ಬಳಿ ಹಾಕೊಂಡಿ, ಮೂಣೆ ನತ್ ಹಾಕೊಂಡಿ. ನೀನ ಅದು ಸಂಜೆಕೈತಿ, ನೀ ಏನ ಈಗ ರೆಡಿ ಆಗ್ಬಿಟ್ಟಿಯಲ್ಲ?
ಅಯ್ಯ ಅತ್ತಿಯರ, ನಿಮ್ದೊಳೆ ಕತಿ ಐತಲ್ರಿ. ಏನೇನು ಕೆಲಸ ಮಾಡ್ಲಾರ್ದಂಗೆ ಹೇಳಕತ್ತೀರಲ್ಲ. ಎಲ್ಲ ಕೆಲಸ ಮಾಡಿಟ್ಟ ಸೀರೆ ಉಟ್ಕೊಂಡ್ ಕೇಸಿಂದ್ರ ಈಗ ಇದೊಂದು ಕೂಡ ನೀರು ತಂದಿಟ್ಟು ಬನ್ನಿ ಕೊಡಕ್ ಹೋದ್ರ ಆಯ್ತು ಅಂತ ಹೇಳಿ ನಾ ಮಾಡೀನಿ. ನೀವೇನ್ ಬಾರಿ ಹೇಳತ್ತೀರಿ? ನೀವೇನ್ ಕುತ್ತುಸು ಹಾಕೊಂಡಿರಿ ನೋಡು. ತಲೆ ಹೂವ ಮಾಡ್ಕೊಂಡು ಬಿಂದಿ ಹಾಕೊಂಡು ಕೊಳ್ಳ ಸರ ಹಾಕೊಂಡು ನೀವು ಕೂತೀರಿ, ಮತ್ ನನಗಂತೀರಿ ನೀವು?
ಅಲ್ಲ ಮಂಗ್ಯಾನಂತಕಿನ, ನನಗ ಹೋಲಿಕೆ ಮಾಡ್ತೀಯ ನೀನು? ನಾ ಹಿರೇ ಮನುಷ್ಯಳದೀನಿ, ಬನ್ನಿ ಕೊಡಾಕ ಮಂದಿ ಬರ್ತಾರ, ಅದಕ್ಕೆಲ್ಲ ಹಾಕೊಂಡ್ ಕೂತೀನಿ. ನೀ ಯಾರ ಮನಿ ಕೊಡಾಕ ಹೋಗಿದ್ಯವ ಬನ್ನಿ?
ನಾ ಯಾರ ಮನಿ ಕೊಡಕ್ ಹೋಗಕ್ಕಿದೀನ್ರಿ? ನನಗೂ ಗೆಳತಾರ ಇಲ್ಲೇನ್ರಿ? ಕವಿತಾನ್ ಮನಿಗೆ, ಸವಿತಾನ್ ಮನಿಗೆ, ಪೂಜಾನ್ ಮನಿಗೆ, ಮತ್ತ ಅಲ್ಲಿ ಮ್ಯಾಗಿನವ್ರ ಮನಿಗೆ, ಕೆಳಗಿನವ್ರ ಮನಿಗೆ, ಎಲ್ಲಾರ ಮನಿಗೆ ಹೋಗೋದೈತಿ. ಬಾರಿ ಅದಿರಲ್ಲ ನೀವು. ನಿಮಗಾದ್ರ ಗೆಳತಾರು, ನಮಗಾದ್ರ ಗೆಳತಾರ ಅಲ್ಲೇನ್ರಿ?
ಏನ, ಯಾರ ಮನಿಗೆ ಹೊಕ್ಕಿ?
ಅಯ್ಯಯ್ಯ, ಇಟ್ಟತನ ನಾಯಿ ಬುಕ್ಕುಳ್ದಂಗ್ ಬುಕ್ಕುಳ್ದಲ್ಲ, ಮತ್ತೆ ಯಾರ ಮನಿಗೆ ಹೊಕ್ಕಿ ಅಂದ್ರೆ ಏನ್ ಹೇಳ್ಬೇಕು ನಿಮಗ?
ಏ ಮಂಗ್ಯಾನಂತಕಿನ, ಎಲ್ಲಾರ ಮನಿಗೆ ಹೋಗ, ಒಂದ ಕವಿತಾರ ಮನಿ ಬನ್ನಿ ಕೊಡಾಕ ಹೋದಿ ಮತ್ತೆ ನಿನ್ನ ನೋಡ್ ಮತ್ ನಿನ್ನ.
ಯಾಕ್ರಿ ಅತ್ತೀರ, ಯಾಕೆ ಹೋಗ್ಬಾರ್ದು? ದೊಡ್ಡೋರ್ ದೊಡ್ಡೋರ್ ನೀವು ಜಗಳ ಆಡಿರಿ. ನಾನು ಕವಿತಾ ಏನ್ ಮಾಡೀವಿ, ನಾ ಹೋಗಕಿನ ರೀ.
ನನಗ ಎದುರು ಉತ್ತರ ಕೊಡ್ತೀಯ ನೀನು? ನಾವ್ ಮಾತಾಡಂಗಿಲ್ಲ ಅಂತ ಹೇಳಿ ಗೊತ್ತೈತಿ ಇಲ್ಲ ನಿನಗ? ನೀ ಯಾಕೆ ಆಕಿ ಜೊತೆ ಮಾತಾಡ್ತಿ? ಈಗ ಹೇಳಾತೀನಿ ನಿನಗ. ಕವಿತಾನ ಮನಿ ಬಿಟ್ಟು ಕೇಸಂದ್ರ ಯಾರ ಮನಿ ಬೇಕಾದ್ರ ಬನ್ನಿ ಕೊಡು, ಆಕಿನ ಮನಿ ಮಾತ್ರ ಕಾಲ್ ಇಡಬೇಡ. ಬೇಕಂದ್ರ ಆಕಿನೇ ಬಂದ್ ಕೊಡೋಲ್ಯಾಕ.
ಆಯ್ತು ತಗೋರಿ. ಈಗ ನೀರ್ ತರಕ್ ಹೋಲೆ ಬೇಡ.
ಹೋಗ್ ಹೋಗ, ನೀರ್ ತಗೊಂಬ ಹೋಗ.
ಕವಿತಾನ ಮನಿಗೆ ಹೋಗ್ಬೇಡ, ಅವ್ರ ಮನಿಗೆ ಹೋಗ್ಬೇಡ, ಇವ್ರ ಮನಿಗೆ ಹೋಗ್ಬೇಡ. ಇವ್ರದೊಳಗೆ ಕತಿ ಐತೆ ನನಗ. ನಾ ಏನು ಮಾಡೀನಿ? ನಾ ಎಲ್ಲಾರ ಜೊತೆ ಮಾತಾಡ್ಕೋತಿದ್ದೀನಿ. ಒಂದೇ ಓಣ್ಯಾಗಿನವ್ರಂದ್ರೆ ಹೆಂಗಿರ್ಬೇಕು? ಇವ್ರು ದೊಡ್ಡ ದೊಡ್ಡವ್ರು ಜಗಳ ಆಡಿದಕ್ಕೆ ನಮಗೆ ಮಾತಾಡ್ಸ್ಬಿಡತ್ತಾರ. ನಾ ಯಾಕೆ ಮಾತಾಡ್ಸೋದು ಬಿಡ್ಲಿ, ನಾ ಹೋಗಿ ಈಕಿನ ಮನಿಗೆ ಹೋಗಿ ಬನ್ನಿ ಕೊಟ್ಟ ಬರಕಿ.
ಏ ಗೀತಕ್ಕ, ಅಯ್ಯವ್ವ, ಎಷ್ಟು ಒದರ್ಬೇಕು ನಿನಗ? ಅಲ್ಲಿ ಒಂದ್ ಸೌನಿ ಒದ್ರ ಒದ್ರಾಕತ್ತೀನಿ. ಏ ಏನು ನೀನು ಓನು ಇಲ್ಲ ಹಾನು ಇಲ್ಲ, ಹಂಗ ಹೊಂಟ್ ಬಿಟ್ಟಿಯಲ್ಲ.
ಅಯ್ಯಯ್ಯ ಕವಿತಾ, ಕೇಳಿಲ್ಲ, ಕೇಳಿದ್ರ ನಾ ನಿನಗೆ ಓ ಅನ್ನೋದಿಲ್ಲೇನು? ಅಯ್ಯಯ್ಯ, ನೀನು ನೀರಿ ಬರಾಕತ್ತಿಯಲ್ಲ. ಅಲ್ಲ, ನಿಮ್ಮ ಅತ್ತೆ ಏನಾರ ನೋಡಿದ್ಲಂದ್ರ ಏ ಸುಮ್ಮ ನಿನಗೆ ಬೈತಾಳೆ, ಎದಕ್ ನೀರಿ ಬರಾಕತ್ತಿ?
ಏ ಏನವ ಗೀತಕ್ಕ ನೀನು? ಏ ನಮ್ಮ ಮನೆಗೆ ರಗಡ್ ನೀರದಾವ, ಮನ್ಯಾಗ ಬೋರ್ ಐತಿ. ಸುಮ್ಮ ನೀನು ಮಾತಾಡ್ಸು ನೆಪ ಆತೈತೆ ಹೇಳಿ ನಾನು ನೀರು ತುಂಬರ್ತೀನಿ ರೀ ಅಂತ ಹೇಳಿ ನೀನು ಒದ್ರೇ ಒದ್ರಾಕತ್ತೀನಿ. ಏನು ನೀನು ನಾಯಿ ಹೇಳೋನವ್ರಗತ್ಲೆ ಹಂಗೆ ಹೊಂಟ್ಬಿಟ್ಟಿಯವ. ಏನವ ನೀನು ಅಲ್ಲಿ ಮಾತಾಡ್ಸಿದ್ರೆ ನಿಮ್ಮ ಅತ್ತೆ ಬೈತಾಳ ಅಂತೇಳಿ ಇಲ್ಲಾರ ಮಾತಾಡ್ಸಿದ್ರೆ ಆಯ್ತಂತ ಹೇಳಿ ನಾ ಬಂದ್ರೆ ನೀನು ಹಿಂದೂ ತಿರುಗಿ ನೋಡಾತಿಲ್ಲ ನನಗ.
ಅಯ್ಯವ್ವ, ನಂದು ಅದೇ ಹಣೆ ಬರೈತಿ. ನಿಮ್ಮ ಅತ್ತಿ ನೋಡಿದ್ರ ನಿನಗೆ ಬೈತಾಳ ಅಂತ ಹೇಳಿ ನಾ ಮಾತಾಡ್ಸೋದಿಲ್ಲ. ನೀ ಎಟ್ ಬಾರಿ ಹತ್ತಿಯಲ್ಲ ನಮ್ಮ ತೆಟ್ಟೆ ಬೈಯೋರ್ಗತ್ಲೆ. ಬಾರಿ ಅದಿ ನೋಡಿ ನೀನು. ಹೋಲ್ಬಿಡು ಈಗ. ಇವತ್ತು ಬನ್ನಿ ಬೈತಲ್ಲ, ಹೆಂಗಾರ ಮಾಡಿ ಇಬ್ರು ಹತ್ತಿದ್ಯಾರು ಮಾತಾಡಂಗ್ ಮಾಡ್ಬೇಕು ನೋಡು. ಏನಾರ ಪ್ಲಾನ್ ಹಾಕ್ಬೇಕು.
ಹ್ಞೂ ನಾ ಗೀತಕ್ಕ, ಏನಾರ ಪ್ಲಾನ್ ಮಾಡ್ಬೇಕಲ್ಲ. ಒಟ್ಟು ಇವತ್ತು ನಮ್ಮ ಅತ್ತೆದಾರ ಮಾತಾಡಬೇಕು. ಅಲ್ಲ ಗೀತಕ್ಕ.
ಏಸೋ ಮಂದಿ ಹೆಂಗೆಂಗೋ ಹೊಡೆದಾಡ್ತಿರ್ತಾರ, ಏನೇನೋ ಮಾಡಿರ್ತಾರ. ಬನ್ನಿ ಹಬ್ಬದ ದಿನ ಎಲ್ಲ ಬನ್ನಿ ಕೊಟ್ಟು ಒಂದಾಗ್ಬಿಡ್ತಾರ. ಇವಕ್ಕೇನ್ ದಾಡ ಬಂದಿರ್ಬೇಕ? ನಾನು ನೋಡಾಕತ್ತೀನವ, 3-4 ವರ್ಷ ಆಯ್ತು. ಈಕೆ ಆ ಕಡೆ ಮುಖ ತಿರುತ್ತಾಳ, ಆಕಿ ಈ ಕಡೆ ಮುಖ ತಿರುತ್ತಾಳ. ಇವಕ್ಕೂರ್ ನಡ್ಬರ್ಕ ನಾವು ಸಾಯೋದಾಗೈತ್ ನೋಡ. ಹೆಂಗಾರ ಮಾಡಿ ಇವತ್ತು ಒಂದ್ ಮಾಡಬೇಕು ನೋಡ.
ಇವತ್ತು ಹೆಂಗಾರ ಮಾಡಿ ಒಂದ್ ಮಾಡಬೇಕು. ನೀರ್ ತಗೊಂಬರು ಮೊದ್ಲು, ಆಮೇಲೆ ನೋಡೋಣಂತ. ನಡಿ ನಡಿ, ನೀರಿಗೆ ಹೋಗೋಣ. ಅಯ್ಯ, ಇಬ್ರು ಕೂಡ ಎಲ್ಲಿ ಹೊಂಟಿರಿ? ಕೊಡ ಹಿಡ್ಕೊಂಡು ಹೊಂಟಿರಲ್ಲ?
ಆ ಕೊಡು ಜೊತೆ ಆಟ ಆಡಕ್ ಹೊಂಟೇವಿ. ಏನ್ ಬಾರಿ ಕೇಳ್ತಿಯಲ್ಲ, ಕೊಡ ಹಿಡ್ಕೊಂಡು ಎಲ್ಲಿ ಹೋಕಾರ? ನೀರ್ ತೊಂಬರಕ್ ಹೊಂಟೇವಿ.
ಅಯ್ಯಯ್ಯ, ಹಂಗ್ಯಾಕ ನಾಯಿ ಹೆಂಗ್ ಮಾಡ್ತೀಯ ಯವ್ವ ನೀನು? ಏನ ನಿಮ್ಮ ಒಳ್ಳೇದಕ್ ನಾ ಹೇಳಿದ್ರ ಅದೇನ ಅಂತಾರಲ್ಲ, ನನ್ನ ಮೇಗ ಬತ್ತತ್ತ. ಭಾರಿ ಅದಿ ನೋಡಿ ನೀನು. ಅಲ್ಲಿ ಟಾಕೆದಾಗ ನೀರಿಲ್ಲತ್ತ, ಡಂಗ್ರ ಹೊಡೆದಾರ, ಗೊತ್ತಿಲ್ಲ ನಿಮಗ?
ಅಯ್ಯಯ್ಯ, ಗೊತ್ತಿಲ್ಲ ಬಿಡ. ಏ, ನಮ್ಮ ಮನ್ಯಾಗ ಏನು ಡಂಗ್ರನ ಹೊಡಿಲಿಲ್ಲಲ್ಲ. ಹಿಂಗ ನೋಡವ್ವ, ಎಲ್ಲಾರ ಒಂತವಲ್ ಹೊಡಿತಾವ, ಎಲ್ಲಾರ ಒಂತವಲ್ ಬಿಡ್ತಾವ. ನೀರಿಲ್ಲ ಹಂಗಾರ?
ನೀರಿಲ್ಲ. ಸಂಜೆ ಕಡ್ಸೆ ಇಲ್ಲ ಅಂದ್ರೆ ನಾಳೆ ಮುಂಜಾನೆ ಬಿಡ್ತೀನ ತಂದಾರ, ನೋಡ್ಬೇಕು. ಆಯ್ತವ್ರವ, ಹೇಳಿ ಚಲೋ ಮಾಡಿದೆ. ಸುಮ್ಮ ಆಟ ದಾರಿ ನಡ್ಕೋತ ಹೋಗಿ ನಡ್ಕೋತ ಬರೋದಕ್ಕಿಂತ ಮನ್ಯಾಗ ಕೆಲಸ ಅದಾವು, ಚಲೋ ಮಾಡಿಬಿಡು. ಈ ಕವಿತಾ, ನೀನ ಮನೆಗೆ ಬನ್ನಿ ಕೊಡಾಕ್ ಬಾ, ನಮ್ಮ ಅತ್ತಿ ಏನಂತಾಳ ನೋಡುನು.
ಅಯ್ಯಯ್ಯವ್ವ, ನಮ್ಮ ಅತ್ತಿ ಏನಾರ ನೋಡಿದ್ಲಂದ್ರ ಸುಮ್ಮ ಒಂದ್ ಹೋಗಿ ನಾಲ್ಕಕ್ಕವ. ನೀನೇ ನಮ್ಮ ಮನೆಗೆ ಬಂದ್ಬಿಡಲ್ಲ.
ಆಹಾ, ಪಿಸರಿ ಬಾರಿ ಅದಿ ನೋಡಿ ನೀನು. ನಾನು ನಿನ್ನೊಳಗೆ ಕೇಳಿದ್ರ ನೀ ಏನ ನನ್ನ ಮ್ಯಾಗ ಬಂದಾಗ ಮಾಡಕತ್ತಿಯಲ್ಲ. ಬರ್ತಿದ್ರ ಬಾ, ಬಿಡ್ತಿದ್ರ ಬಿಡು. ನಮ್ಮ ಅತ್ತಿದ್ರ ಒಂದಾಗೋದು ಬೇಕಾಗಿಲ್ಲ ನಿನಗ. ಅಲ್ಲ, ನಾ ಏನ ನಿಮ್ಮ ಅತ್ತಿ ಮನೆಗೆ ನಿಮ್ಮ ಮನೆಗೆ ಬರಕವಲ್ಲನಲ್ಲ. ನಮ್ಮ ಅತ್ತಿ ಎಟ್ಟೆಯಲ್ಲಿ ದೊಡ್ಡಕ್ಕೆ ನೀ ಬಂದು ಬನ್ನಿ ಕೊಡ್ಬೇಕು. ನಮ್ಮ ಅತ್ತಿ ಹಂಗೆ ಬಂದು ನಿಮ್ಮ ಅತ್ತಿ ಬನ್ನಿ ಕೊಡ್ತಾಳ, ನಿಮ್ಮ ಅತ್ತಿ ಬರ್ಬೇಕು ನಮ್ಮ ಮನೆಗೆ.
ಆಯ್ತು ರಾಯವ್ವ. ಅಂಟಾಕಿದು ಮಾಡಾಕತ್ತಿ, ಬರ್ತೀನಿ ತಗೋ. ಏನೇ ಕಣೋಲಕ್ ನಮ್ಮ ಅತ್ತಿ ಕೇಳಿದ್ರೆ ಸೀದಾ ಹೇಳ್ತೀನಿ. ಹೋಗಿದ್ದೆ ನೋಡ್ರಿ, ಕೊಟ್ಟಿನ್ ನೋಡ್ರಿ ಅತ್ತೀನಿ. ಏನ್ ಮಾಡಿದ್ ಮಾಡಿರ್ತಾಳ.
ಅಷ್ಟು ಮಾಡು.
ಯಾಕ ಹಂಗೆ ಬಂದಿಲ್ಲ? ನೀರ್ ತಗೊಂಡ್ ಬರ್ಲಿಲ್ಲೇನ?
ಇಲ್ರಿ ಅತ್ತಿಯಾರ, ಏನ ಟಾಕ್ಯಾಗ ನೀರ್ ಇದ್ದಿದ್ದಿಲ್ಲತ್ರಿ. ಸಂಜೆಕರ ನಾಳೆ ಮುಂಜಾನೆ ಬಿಡ್ತಾರತ್ತೇಳಿ ಇಲ್ಲೇ ದಾರ್ಯಾಗ ಹೋಗಕ್ ಸಹಿತ ಹೇಳಿದಳ್ರಿ, ಅದಕ್ಕೆ ಹೊಳ್ ಬಂದೆ ನೋಡ್ರಿ.
ಆಯ್ತು ತಗೋ. ಇನ್ನ ಟೈಮ್ ಆಗೈತಿ, ಹೋಗಿನ. ಬಡ ಬಡ ಒಂದಿಟ್ಟು ಕಾಲ ಮತ್ತೆ ತಕೊಂಡು ಇವತ್ತು ಹೆಚ್ಕೊಂಡು ಬನ್ನಿ ಕೊಟ್ಟು ಬಾ ಹೋಗ. ನೋಡ, ಈಗ ಹೇಳಿರ್ತೀನಿ, ಆ ಕವಿತಾನ ಮನಿ ಬಿಟ್ಟ ಎಲ್ಲಾರ ಮನಿ ಬನ್ನಿ ಕೊಡು. ಶಾರದಕ್ಕ, ಬನ್ನಿ ತಗೋ. ಅಯ್ಯಯ್ಯವ್ವ, ನೀ ಯಾಕೆ ಬರಕ್ ಹೋಗಿ? ಅಯ್ಯವ್ವ, ನೀ ಬಂದಿದ್ದೇನಾರ ನಿಮ್ಮ ಅತ್ತಿ ನೋಡಿದ್ಲಂದ್ರ ಸುಮ್ಮ ನಿನಗ್ ಬೈತಾಳ, ನೀ ಎದಕ್ ಬಂದಿ? ಅಯ್ಯೋ ಶಾರದಕ್ಕ, ನಮ್ಮ ಅತ್ತಿ ಕೇಳಿದ್ರೆ ನಾ ಎಲ್ಲ ಹೇಳ್ತೀನತ್ತ. ಏ, ಹಂಗ್ಯಾಕ್ ಮಾಡ್ತೀಯವ? ನೀವು ದೊಡ್ಡ ದೊಡ್ಡ ಬಾಯ್ ಮಾಡಿದಕ್ಕೆ ನಮ್ ಜೊತೆ ಎದಕ್ ಸುಮ್ಮ ಇದು ಮಾಡ್ತೀರಿ? ಏ ತಗೋರವ ತಗೋ, ಬನ್ನಿ ತಗೋ.
ಅಲ್ರಿ ಅತ್ತಿಯಾರ, ಮನಿತನ ಕೊಡಕ್ ಬಂದಾಳಿಲ್ರಿ. ಹಂಗ ಹಿಂಗ ಅನ್ನೋದ್ರಾಗ ಏನೈತಿ, ತಗೋರಿ. ಏನ್ ಎಲ್ಲಾರು ಒಂದಿನ ಹೋಗುದೇ ಇರ್ತೈತಿ. ನೀವೇ ನೀವ 3-4 ವರ್ಷ ಆಯ್ತು ನಾನು ನೋಡಕತ್ತೀನಿ. ಅವ್ರು ನೋಡಿದ್ರೆ ನೀವು ಮುಸುಡಿತಿರ್ತೀರಿ, ಅವ್ರು ನೋಡಿದ್ರೆ ನೀವು ಮುಸುಡಿತಿರ್ತಾರ. ಏ ತಗೋರಿ ತಗೋರಿ.
ನಾವು ನೀವು ಬಂಗಾರದಂಗಿರುನ್ ಶಾರದಕ್ಕ. ನಾವು ನೀವು ಬಂಗಾರದಂಗಿರುನ್.
ನಾವು ನೀವು ಬಂಗಾರದಂಗಿರುನ್ ಗೀತಕ್ಕ. ನಾವು ನೀವು ಬಂಗಾರದಂಗಿರುನ್ ಕೈತಾ.
ಹೋಗ್ ಹೋಗ, ಆಕಿನ್ ಜೋಡ ಹೋಗಿ ನೀನು ಬನ್ನಿ ಕೊಟ್ಟು ಬಾ ಅವ್ರ ಮನೆಗೆ ಹೋಗಿ.
ಆಯ್ತ್ರಿ, ನೀವು ಬರ್ರಿ ಅಲ್ರಿ ಅತ್ತಿಯಾರ, ಇಬ್ರು ಕೂಡ ಹೋಗಿ ಕೊಟ್ಟು ಬರೋಣಂತ.
ನಾ ಯಾಕೆ ಬರ್ಲಿ? ಎಟೆ ಅಲ್ಲಿ ಆಕಿನ್ಕಿಂತ ದೊಡ್ಡಕ್ಕಿದ್ದೀನಿ ನಾನು. ಬೇಕಂದ್ರ ಆಕಿನೇ ಬನ್ನಿ ಕೊಡಾಕ್ ಬಂದಿರ್ತಾಳ, ಇಲ್ಲ ಬಿಟ್ಟಿರ್ತಾಳ. ಹೋಗ್ ಹೋಗ. ಮತ್ತಿಕ್ಕಿ ಬಂದಾಳ, ಮತ್ತ ನನ್ನ ಸೊಸಿ ಬನ್ನಿ ಕೊಟ್ಟು ಬಂದಾಳ, ಆಕಿನ ಸೊಸಿ ಕಳಿಸ್ಲಿಲ್ಲ ನೋಡಂತ. ಹೋಗ್ ಹೋಗ್, ನೀ ಕೊಟ್ಟು ಬಾ.
ಅಯ್ಯಯ್ಯ,
ಇರ್ಲಿ ಬಿಡ್ರಿ, ನಮ್ಮ ಅತ್ತೇನು ಹಂಗೇನಿಲ್ರಿ, ಅವ್ರಿಗೆ ಎಲ್ಲ ನಿಮ್ಮ ಜೊತೆ ಮಾತಾಡ್ಬೇಕು ಅನ್ನೋದೈತಿ. ಅವ್ರು ಅಂದಂಗ ಇವತ್ತು ಮನ್ಯಾಗೂ ಇಲ್ಲಿ ಬಿಡ್ರಿ, ಮಗಳ ಮನೆಗೆ ಹೋಗ್ಯಾರಿ ಹಬ್ಬಕ್ಕೆ. ಹೌದಾ? ಮುಂಜಾನೆ ಇದ್ಲಲ್ಲ ನಿಮ್ಮ ಅತ್ತಿ, ಯಾವಾಗ ಹೋದ್ರ? ಏ ಏನ ಇಲ್ಲವಾಗಿತ್ತಕ್ಕ, ಏನೇ ಈಗ ಸಂಜೆ ಕಡ್ಸೆ ಹೋದ್ರು ನೋಡ. ನಾ ಯಾಕೆ ಹೇಳಿದೆ ಹಬ್ಬ ಐತ್ರಿ ಬ್ಯಾಡ್ರಿ ಅಂತ ಹೇಳಿ, ಆದ್ರೆ ಏನು ಮಾಡುದೆ ಕೇಳೇ ಇಲ್ಲ. ಇಲ್ಲ ಮಗಳು ಹೋಗ್ಬೇಕು ನೀ ಅದಾಳ ಹಂಗ ಹಿಂಗ ಅಂತ ಹೇಳಿದ್ರೆ ಅದಕ್ಕೆ ಹೋಗಿ ಬರ್ರಿ ಅಂದೆ, ಹೋಗ್ಯಾರ ನೋಡ. ಏ ಕೈತಾ, ಅಲ್ಲೇನ್ ಮಾಡಕತ್ತಿ? ಏನಿಲ್ರಿ ಅತ್ತಿಯರ, ಏನಿಲ್ರಿ, ಬಂದೆ ಬಂದೆ ರೀ. ಅಲ್ಲ, ನಿಮ್ಮ ಅತ್ತಿ ಇಲ್ಲೇ ಅದಾಳ, ಸುಳ್ಳು ಯಾಕೆ ಹೇಳ್ತಿ? ಅಯ್ಯ, ಏನು ಮಾಡೋದು, ಮತ್ತು ನೀವು ಏನಾರ ಬಂದ್ರಿ ನಿಮಗೆ ಏನಾರ ಅಂದಂದ್ರೆ ಸುಮ್ಮ ನನಗೊಂಥರ ಅನಿಸ್ತೈತಿ, ಅದಕ್ಕೆ ಸುಳ್ಳು ಹೇಳಿದೆ. ಏನು ಮಾಡೋದು, ಬರ್ತೀಯಾ ಗೀತಕ್ಕ? ಅಯ್ಯಯ್ಯ, ಈಗ ನಮ್ಮ ಮಾತು ತಂದಿಲ್ಲ ನಿನಗ? ಅವರು ಹಂಗ ಸಿಟ್ನಾಗ ಏನಾರ ಒಂದೆರಡು ಮಾತು ತಂದಿರ್ತಾರೆ, ನಾ ಏನು ತಲೆಗೆ ಇಟ್ಕೊಳ್ಳೋದಿಲ್ಲ. ನಡಿ ನಡಿ ಬರ್ತೀನಂತ. ಅತ್ತಿಯರ, ಇಟ್ಟು ಹಠ ಸಾಸೋದು ಚಲೋ ಅಲ್ರಿ, ಬಂದು ಬಿಡ್ರಿ. ಏನು ವಯಸ್ಸಿನ ದೊಡ್ಡವರಾದ್ರೆ ಏನು ಸಣ್ಣವರಾದ್ರೆ ಏನು, ಸಂಬಂಧ ಮುಖ್ಯ ರೀ. ಬರ್ರಿ ಬರ್ರಿ.
ನಡಿ ನಡಿ, ಬರ್ತೀನಿ. ನನಗೇನು ಬರೋ ಮನಸ್ಸಿಲ್ಲ, ನೀ ಬಾ ಹೇಳಾತಿ ಅಂತೇಳಿ ಬರಾಕತ್ತೀನಿ. ನಡಿ ನಡಿ. ಏ ಬಾ ರೇ ಶಾರದಕ್ಕ, ಬಾ ಒಳಗ್ ಬಾ. ಬ್ಯಾಡ ತಗೋ, ಇಲ್ಲೇ ಕುಂದಿರ್ತೀನಿ. ಬನ್ನಿ ಕೊಡಕ್ ಬಂದೀನಿ, ತಗೋ ಬನ್ನಿ, ನಾವು ನೀವು ಬಂಗಾರಾಗಿರೋನು. ಅಯ್ಯ, ಹಂಗ್ಯಾಕ್ ಮಾಡ್ತಿ, ಬಾ ಒಳಗ. ಅಯ್ಯವ್ವ, ನಾ ಏನ್ ನಿನ್ನ ಮ್ಯಾಗ ಸಿಟ್ಟಿಲ್ಲ, ನಾನು ನಿಮ್ಮ ಮನೆಗೆ ಬನ್ನಿ ಕೊಡ್ಬೇಕಂತ ಬರಾಕತ್ತಿದ್ದೆ. ಬಾ ಬಾ ಒಳಗ್ ಬಾ. ಯಾರು ಬಂದ್ರೆ ಏನಾಯ್ತು, ಈಗ ಬಂದಿನಲ್ಲ. ಇನ್ನು ಮ್ಯಾಗಾರ ಚಂದಾಗ ಇರುಣು. ಏನ್ ಅಂದಿದ್ದೆ ನಿನಗ? ಏನ ಒಂದು ಕಪ್ ಚಾ ಬೇಡದಕ್ಕೆ ಜಗಳ ಮಾಡಿ 3-4 ವರ್ಷ ಆಯ್ತು ಮಾತು ಬಿಟ್ಟಿ, ಹೊಳೆ ಮಾತಾಡ್ಸ್ಬೇಕು ಅನ್ನೋದು ನಿನಗ. ಸುಮ್ಮನೆ ಅಂತಿದ್ದಲ್ಲ, ಹೋಲ್ ಬಿಡು, ಇವತ್ತು ಹಬ್ಬ ಐತಿ, ಏನ್ ಅನ್ನೋದಿಲ್ಲ ನಾನು. ಅಲ್ಲ, ನೀನೇ ಹೇಳ, ನಾ ಎಷ್ಟ್ ಮಾತಾಡ್ತೀನಿ, ನೀನೇ ಅಲ್ಲ. ನಾ ಬರೋದು ನೋಡಿದ್ರೆ ನಮ್ಮ ಮುಖ ತಿರುಗಿ ಕುಂದ್ರಾಕತ್ತಿ, ಮತ್ತೆ ಏನ್ ಮಾಡ್ಲಿ, ಅದಕ್ಕೆ ಸುಮ್ಮಾಕೀನಿ. ನಾನು ಯಾಕೆ ನಿನ್ನ ಮ್ಯಾಗ ಇದು ಮಾಡ್ಕೊಳ್ಳಿ ನಾವ ಸಣ್ಣವ್ರು ಇರಾಕಲ್ಲೇ ಎಲ್ಲ ಒಂದೇ ಊರಾಗಿನವ್ರು ಒಂದೇ ಓಣ್ಯಾಗಿನವ್ರು ಅದೇವಿ, ನಾ ಯಾಕೆ ನಿನ್ನ ಮ್ಯಾಗ ಇದು ಮಾಡ್ಲಿ? ಹಂಗೇನಿಲ್ಲವ, ಏನ್ ಮುಂದರ ಚಂದಾಗಿ ಇರುನ್ ತಗೋ.
ನೋಡು ನೋಡು, ಇಬ್ರು ಅಟ್ಟು ಪ್ರೀತಿ ಐತಿ, ಮತ್ತೆ ಮಿಯಾಗ ಜಗಳನ ಹಿಡ್ಕೊಂಡು ಕೂತಾರೆ. ದ್ವೇಷ ಕಟ್ಕೊಂಡು ಏನು ಮಾಡೋರು ಅದಾರೇನಿರಿ, ಎಲ್ಲರೂ ಒಂದಿನ ಹೋಗೋದೇ ಇರ್ತೈತಿ, ಸುಮ್ ಚಂದಾಗ ಇದ್ದು ಹೋಗೋದಟ್ಟ. ನೋಡು ಗೀತಕ್ಕ ಅಲ್ಲಿ, ಈಗ ನಮ್ಮನ್ನ ಮರೆತ ಬಿಟ್ರೆ ಅವಾಗ ನೀವಂದೇ ನೀ ಮಾತಾಡಿದೆ ಅಂದ್ರೆ ನೋಡು, ಅಕ್ಕಿ ಮಾತಾಡಿದೆ ಅಂದ್ರೆ ನೋಡತ್ ನಮ್ಗೆ ಚಿರಾಡ್ತಿದ್ರು. ಈಗ ನೋಡಿ, ಈಗ ತಾವ ಒಂದಾಗ್ಬಿಟ್ರೆ ನಮ್ಮದೇನೈತಿ ಇಲ್ಲಿ. ಬಾ ಬಾ, ನಾವು ಹೋಗು ನಿನ್ನ. ನಡಿ ನಡಿ, ಏನಾಲ್ ದೇವ್ರಿಗೆ ಇದು ಹೋಗೋದೈತಿ, ಹೋಗುನಂತ ನಾವ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚು ಹೆಚ್ಚು ಮಾಡಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ.